ಹಾಗೆ ದೇವರ ರಾಜ್ಯ ಮತ್ತು ಸ್ವರ್ಗದ ರಾಜ್ಯ, ಏನಂತಾರೆ, Kingdom of Heaven ಮತ್ತು ಕಿಂಗ್ಡಮ್ ಆಫ್ ಗಾಡ್ ವ್ಯತ್ಯಾಸ ಇರುವಂಥದ್ದು ಹೇಗೂ ಸ್ಕೋಫೀಲ್ಡ್ ರೆಫರೆನ್ಸ್ ಬೈಬಲ್ ಅಲ್ಲಿ ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟಿರುವಂಥದ್ದು ನೋಡ್ತೇವೆ. ಅದಕ್ಕೆ ಬೇರೆ ಬೇರೆನೇ ವಿವರಣೆ ಕೊಟ್ಟಿದ್ದಾರೆ. ಹೀಗೆ ಕಿಂಗ್ಡಮ್ ಆಫ್ ಹೆವೆನ್ ಅಂದ್ರೆ ಏನು, ಕಿಂಗ್ಡಮ್ ಆಫ್ ಗಾಡ್ ಅಂದ್ರೆ ಏನು ಅಂತ ಹೇಳಿ ಮಾಡಿದ್ದಾರೆ. ಆದ್ರೆ ಹೇಗೂ ಅದರಲ್ಲಿ ಅಷ್ಟೊಂದು ವ್ಯತ್ಯಾಸ ಇಲ್ಲ. ಯಾಕೆ ಮತ್ತು ಕಿಂಗ್ಡಮ್ ಆಫ್ ಹೆವೆನ್, ಸ್ವರ್ಗದ ರಾಜ್ಯ ಅಥವಾ ಪರಲೋಕದ ರಾಜ್ಯ, ಇದು ಕೇವಲ ಮತ್ತಾಯನ ಸುವಾರ್ತೆಯಲ್ಲಿ ಮಾತ್ರವೇ ಬರೆದಿರುವಂಥದ್ದು, ಬೇರೆ ಕಡೆ ಬರೆದಿಲ್ಲ. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇಲ್ಲ ಅನ್ನೋದಕ್ಕೆ ಇದೇ ಭಾಗದಲ್ಲಿ ನಮ್ಗೆ ಸಿಗುತ್ತೆ. ಏನಂದ್ರೆ ಆತನ ಹೇಳ್ತಾನೆ 23ನೇ ವಚನದಲ್ಲಿ, ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥದ್ದು ಮತ್ತಾಯ 19:23 ವಚನ, ತರುವಾಯ ಯೇಸು ತನ್ನ ಶಿಷ್ಯರಿಗೆ, ಐಶ್ವರ್ಯವಂತನು ಸ್ವರ್ಗ ರಾಜ್ಯದಲ್ಲಿ ಸೇರುವುದು ಕಷ್ಟ ಎಂದು ನಾನು ನಿಮಗೆ ಹೇಳುತ್ತೇನೆ. ಸ್ವರ್ಗ ರಾಜ್ಯದಲ್ಲಿ ಸೇರುವುದು, ಕಿಂಗ್ಡಮ್ ಆಫ್ ಹೆವೆನ್. ಅದಕ್ಕೆ ತಿರುಗಿ ಬರುವಾಗ 24ನೇ ವರ್ಷದಲ್ಲಿ ಕರ್ತನ ಸ್ವತಃ ತಿರುಗಿ ಅದೇ ವಚನ ಹೇಳ್ತಾನೆ 24ನೇ ವರ್ಷದಲ್ಲಿ, ತಿರುಗಿ ನಾನು ನಿಮಗೆ ಹೇಳೋದೇನೆಂದರೆ ಐಶ್ವರ್ಯವಂತನು ದೇವರಾಜ್ಯದಲ್ಲಿ ಸೇರುವುದಕ್ಕಿಂತ ಸೂಜಿ ಕಣ್ಣಿನೊಳಗೆ ಒಂಟೆ ನುಗ್ಗುವುದು ಸುಲಭ ಅಂದನು. ಹಾಗಂದ್ರೆ ಇಲ್ಲಿ ಕರ್ತನು ಸ್ವರ್ಗದ ರಾಜ್ಯ ಬೇರೆ ಮತ್ತು ದೇವರ ರಾಜ್ಯ ಬೇರೆ ಅಂತ ಹೇಳ್ತಾ ಇಲ್ಲ. ಒಂದೇ ಭಾಗದಲ್ಲಿ ಅದಕ್ಕೆ ಉತ್ತರ ಕೊಡುವಾಗ ಕರ್ತನ ಯೇಸು ಕ್ರಿಸ್ತನು ಒಂದೇ ಭಾಗದಲ್ಲಿ ಆತನು ಸ್ವರ್ಗದ ರಾಜ್ಯ ಮತ್ತು ದೇವರ ರಾಜ್ಯ, Kingdom of Heaven, Kingdom of God ಒಂದೇ ಒಟ್ಟಾಗಿ ಹೇಳ್ತಾರೆ. ಸೊ ಅಲ್ಲಿ ಬಹಳ ವ್ಯತ್ಯಾಸ ಅಲ್ಲ. ಆದರೂ ಯಾಕೆ ಮತ್ತಾಯನು ಈ ಪದವನ್ನು ಉಪಯೋಗಿಸಿದ ಅಂತೇಳಿ ನಾವು ಕೆಲವು ದಿವಸಗಳ ಹಿಂದೆ ಸಂದೇಶ ನಾವು ನೋಡಿದ್ದೇವೆ. ಹೇಗೆ ನಾವು ಅದಕ್ಕೆ ಹೋಗಲ್ಲ. ಇಲ್ಲಿ ಬರುವಾಗ ಹೇಗೆ Kingdom of Heaven, Kingdom of God ಎರಡು ಒಂದೇ ಅಂತ ಹೇಳಿ ನೋಡುವಾಗ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಏನೋ ಇರಬಹುದು.